ಉಪ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಬಸವಗೌಡ ಪಾಟೀಲ್ ಎತ್ನೋ ವಿಜಯಪುರ ನಗರ ಶಾಸಕರು ನನ್ನ ಕೇಂದ್ರ ಆಫೀಸ್ ನಿಂದ ಅದು ಉತ್ಪಾದನೆ ಯನ್ನು ನಿರ್ನಿರ್ಿಸ್ತಾ ಇದ್ದಾರೆ ಏಯ್ ಗೇ ಮೊಬೈಲ್ ಕೈ ತೆಗಿ ನೋಡಿ ನಾನು ಫನ್ನಾ ಚೇತನೆ ಸಮಾಜಕ್ಕೆ ಸಪಲಾಯ್ ಮಾಡ್ತೀನಿ ಸಮಾಜದ ಸಭೆ ಇಲ್ಲಿ

ಕುಂಬಿ ಮನ ಕುಂಬಿ ಭಾವ ಕುಂಬಿ ಇವರನ್ನೆಲ್ಲ ಈಗ ಸ್ವಾಗತಿಸಿರಬೇಕು ಇದೀಗ ಮಾನ್ಯ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಜಪ್ಪು ಜಲ ಸಂಪನ್ಮೂಲ ಸಚಿವರು ಸನ್ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ ದರ್ಬಾರ್ ಶಾಲಾ ಆವರಣದಲ್ಲಿ ನಡೆಯುವ વેదికિયા કાર્યક્રમકે તબેરુ અનંતની મહાદેવન જોરા ગહેલબે હારા હારા